ಟೈಮ್ ಎಷ್ಟಾಗಿದೆ ಗೊತ್ತಾ? ನಿಮ್ಗಿನ್ನೂ ನಿದ್ದೆನೇ ಬರ್ತಿಲ್ಲ, ಒಂದೇ ಸಮನೆ ಮಾತಾಡ್ತಾನೆ ಇದ್ದೀರಾ.
ಹ್ಞೂ, ಮತ್ತೆ ನಿದ್ದೆ ಬರ್ತಿಲ್ಲ. 2-3 ವರ್ಷದಿಂದ ನೀನು ನನ್ನ ಜೊತೆನೇ ಇದ್ರೂ ನಿನಗೆ ಎಷ್ಟೆಲ್ಲ ಪಾಪ ತೊಂದರೆ ಕೊಟ್ನಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಕಣೆ. ಎಲ್ಲ ನಿನ್ಗೆ ಇಷ್ಟ ಆಯ್ತೇನೆ?
ತುಂಬ ತುಂಬ ಇಷ್ಟ ಆಯಿತು ಕಣ್ರಿ. ಈ ಥರ ಬರ್ತ್ಡೇ ಸರ್ಪ್ರೈಸ್ ಕೊಡ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಮತ್ತು ನನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ದೀರಲ್ಲ, ಅಕ್ಕಂಗೆ ಹೇಳಿದ್ರಾ?
ನಾನು ಸೌಮ್ಯಂಗೆ ಹೇಳ್ದೆ ಯಾವ ಕೆಲಸನೂ ಮಾಡಲ್ಲ ಕಣೆ, ಅವಳಿಗೆ ಹೇಳ್ಬಿಟ್ಟೆ ಬಂದಿದ್ದು. ಹಾಗೆ ನೀವಿಬ್ಬರು ಈಕ್ವಲ್ಲೇ, ಯಾರು ಹೆಚ್ಚು ಅಲ್ಲ ಯಾರು ಕಮ್ಮಿನೂ ಅಲ್ಲ. ನಿನ್ಗೆ ಯಾಕೆ ಆಗ ಅನ್ನಿಸ್ತಿದೆ? ಅವಳ ಹತ್ರ ಮುಚ್ಚಿಡೋಕ್ಕೆ ನಾನೇ ನಿನ್ನ ಹತ್ರ ಕದ್ದು ಮುಚ್ಚಿ ಸಂಸಾರ ಮಾಡ್ತಿಲ್ಲಲ್ಲ, ಅವಳೇ ನನಗೆ ಮದುವೆ ಮಾಡಿಸಿದ್ದು. ಅವಳ ಹತ್ರ ಮುಚ್ಚಿಡೋ ಅಂಥದ್ದು ಏನಿದೆ? ಅವಳ ಹತ್ರ ಹೇಳೇ ತಾನೇ ನಾನು ಬಂದಿದ್ದು.
ಹ್ಞೂ, ಡೌಟ್ ಅಂತ ಅಲ್ಲ, ಅಕ್ಕಂಗೆ ಹೇಳಿ ಬಂದ್ರೋ ಇಲ್ವೋ ಅಂತ ಅಷ್ಟೇ.
ನಿಮ್ಮ ಅಕ್ಕಂಗೆ ಹೇಳ್ಬಿಟ್ಟೆ ಅಮ್ಮ ಬಂದಿದ್ದು. ನಿಮ್ಮ ಅಕ್ಕಂಗೆ ಹೇಳ್ದೆ ನಾನೇನು ಮಾಡಲ್ಲ, ಅದಿನ್ನೂ ನಿನ್ಗೆ ಅರ್ಥ ಆಗಿದೆಯೋ ಇಲ್ವೋ ಗೊತ್ತಿಲ್ಲ.
ನಿಮ್ಮನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ನೀವು ನನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಇಲ್ಲಿಗೆ 2.5 ವರ್ಷ ತಗೊಂಡಿದ್ದೀರಾ.
ಈವನ್ ನಿನ್ನ ಕ್ಯಾರೆಕ್ಟ್ರು, ನಿನ್ನ ಗುಣ ಎಲ್ಲ ಇಷ್ಟ ಆಗ್ತಿತ್ತು. ಆದರೆ ಎಲ್ಲೋ ಒಂದು ಕಡೆ ಮುಂದಕ್ಕೆ ಹೋಗೋದು ಬೇಡ ಅಂತ ಮನಸ್ಸಲ್ಲಿ ಏನೋ ಒಂಥರ ತಡೆಗೋಡೆ ಥರ ಅಡ್ಡ ಆಗ್ತಿತ್ತು ಅಷ್ಟೇ. ಪ್ರೀತಿ ಅಂತ ಒಪ್ಕೊಂಡ್ರೂ ಸೌಮ್ಯನಷ್ಟು ಪ್ರೀತಿಯಿಂದ ಒಪ್ಕೊಳ್ಳೋಕ್ಕೆ ಆಗ್ತಾನೇ ಇರಲಿಲ್ಲ ಕಣೆ. ನಿನ್ನ ಗುಣದಿಂದ, ನಿನ್ನ ಸ್ವಭಾವದಿಂದ, ನಿನ್ನ ತಾಳ್ಮೆಯಿಂದ ನನ್ನನ್ನು ಗೆದ್ಬಿಟ್ಟಲ್ಲ.
ನನಗೆ ಬರ್ತ್ಡೇ ಗಿಫ್ಟ್ ಅಂತೇಳಿ ರಿಂಗು ಮತ್ತು ಕರಿಮಣಿ ಸರ ಎಲ್ಲ ಕೊಟ್ರಲ್ಲ, ಮತ್ತು ಅಕ್ಕ ಏನು ಅನ್ಕೊಳ್ಳಲ್ವಾ ನನಗೆ ಗಿಫ್ಟ್ ಕೊಟ್ಟಿಲ್ಲಲ್ಲ ಅಂತ?
ಯಾಕೆ ಅನ್ಕೊಂತೀಯ? ನಾನು ಮುಂಚೆಯಿಂದನೂ ಅವಳಿಗೆ ಎಷ್ಟೊಂದು ಒಡವೆ ಕೊಡಿಸಿದ್ದೀನಿ. ಆದರೆ ನನ್ನ ಸೌಮ್ಯಂಗೆ ನಾನು ಏನೆಲ್ಲ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ನನಗೆ ಇಷ್ಟ ಆಗಲ್ಲ.
ನನಗೆ ಗೊತ್ತು ಸೌಮ್ಯ ಅಕ್ಕಂಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಅಂತ. 5 ಎಕರೆ ಜಮೀನು ಮಾರೇನೆ ಅಕ್ಕನ ಟ್ರೀಟ್ಮೆಂಟಿಗೆ ಇಟ್ಟಿದ್ದೀರಾ, ಅದೆಲ್ಲ ಕೇಳ್ತಿರೋದು. ನೀವು ಟ್ರೀಟ್ಮೆಂಟಿಗೆ ಇಟ್ಟಿದ್ದು ಯಾರೂ ಕೇಳಲ್ಲ. ಇಬ್ರು ಹೆಂಡ್ತಿಯರು ಇದ್ಮೇಲೆ ಒಂದು ವಸ್ತು ಕೊಟ್ಟಾಗ ಅದು ನನಗೂ ಕೊಟ್ಟಿಲ್ಲಲ್ಲ ಅನ್ನೋ ಗಿಲ್ಟ್ ಫೀಲ್ ಬರುತ್ತಲ್ಲ ಅಂತ. ಈಗ ನನಗೆ ಆಗಲಿ, ನಾನು ಅದನ್ನ ಹಾಕೊಂಡಾಗ ಅಕ್ಕನ ಹತ್ರ ಅದಿಲ್ಲ ಅಂದರೆ ಅವಾಗ ನನಗೆ ಆಗಲಿ ಅನಿಸುತ್ತಲ್ಲ. ಇಲ್ಲ ಅಕ್ಕಂಗೆ ಅದನ್ನ ನೋಡಿದಾಗ ಓ ಪುನಿ ಇದನ್ನ ಅವಳಿಗೆ ತಂದು ಕೊಟ್ಟಿದ್ದಾರೆ, ನನಗೆ ತಂದು ಕೊಟ್ಟಿಲ್ಲ ಅಂತ ಇಬ್ಬರು ಇದ್ದಾಗ ಆ ಫೀಲ್ ಆಗೋದು ನಿಜ ಅಲ್ವೇನ್ರಿ? ಅದಕ್ಕೆ ಕೇಳ್ತಿದ್ದೀನಿ. ನೀವು ಮುಂಚೆ ಎಷ್ಟೋ ಕೊಡ್ಸಿರ್ಬೋದು, ಆದರೆ ಇಬ್ಬರು ಇದ್ದಾಗ ಇಬ್ರಿಗೂ ಕರೆಕ್ಟಾಗಿ ಈಕ್ವಲಾಗಿ ಕೊಡಲಿಲ್ಲ ಅಂದರೆ ಆವಾಗ ಒಬ್ರ ಮನಸ್ಸಲ್ಲಿ ಒಬ್ರಿಗೆ ಇರೋದು ಇದು ಸಹಜ ಅಲ್ವಾ? ಅಂದರೆ ಹೆಣ್ಮಕ್ಳಿಗಿರೋ ಫೀಲಿಂಗ್ಸ್ ಹೀಗೆ ಇರುತ್ತೆ, ಅದಕ್ಕೆ ಕೇಳ್ತಿದ್ದೀನಿ.
ನೀನು ಹೇಳೋದು ನಿಜನೇ, ಹೆಣ್ಮಕ್ಳ ಸ್ವಭಾವ ಹಂಗೇನೆ ಇರೋದು. ಆದರೆ ನಿನಗೇನು ಅನಿಸುತ್ತೆ?
ನನಗೇನೋ ನೀವು ಅಕ್ಕನ ಬಿಟ್ಟು ಯಾವ ಒಂದು ಚಿಕ್ಕ ವಸ್ತುನೂ ತಗೊಂಡಿರಲ್ಲ ಅಂತ ನನಗನ್ನಿಸ್ತಿದೆ. ಯಾಕಂದರೆ ನಾವಿಬ್ಬರು ಈಕ್ವಲಾಗೇ ನೋಡ್ತಿದ್ದೀವಿ ಅಂತ ನೀವು ಹೇಳಿದ್ಮೇಲೂ ನಮ್ಮಿಬ್ರಿಗೂ ಈಕ್ವಲಾಗೇ ತಗೊಂಡಿರ್ತೀರಾ. ಏನೇ ತಗೊಂಡ್ರು ಇಬ್ರಿಗೂ ಸೇಮ್ ಥರದ್ದೇ ತಗೊಂಡಿರ್ತೀರಾ, ಇಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ತಗೊಂಡಿರ್ತೀರಾ. ಆದರೆ ನೀವು ನನಗೆ ಫಸ್ಟ್ ಕೊಟ್ಟಿರ್ಬೋದು, ಅಕ್ಕಂಗೆ ಮುಂದೊಂದಿನ ಕೊಟ್ಟೆ ಕೊಡ್ತೀರಾ ಅನ್ನೋ ನಂಬಿಕೆ ಇದೆ.
ಹ್ಞೂ, ಪರವಾಗಿಲ್ಲ, ನಾನು ಇಷ್ಟ ಆದರೆ ಅರ್ಥ ಮಾಡ್ಕೊಂಡಿದ್ಯಲ್ಲ. ನಾನು ಹೇಳಿದ್ನಲ್ಲ, ನೀವಿಬ್ಬರು ಯಾವತ್ತೂ ನನಗೆ ಈಕ್ವಲ್ಲೇ, ಯಾರು ಹೆಚ್ಚು ಅಲ್ಲ ಯಾರು ಕಮ್ಮಿ ಅಲ್ಲ. ಆ್ಯಕ್ಚುಲಿ ಅದನ್ನು ನೋಡಿದಾಗ ನನಗೆ ಫಸ್ಟ್ ನೆನಪಾಗಿದ್ದೆ ಸೌಮ್ಯನೇ.
ನಾನು ಇಬ್ಬರಿಗೂ ಈಕ್ವಲಾಗೆ ತಗೊಂಡಿದ್ದೀನಿ ಕಣೆ. ಆದರೆ ಇವತ್ತು ನಿನಗೆ ಸಿಚುಯೇಷನ್ ಬಂತು, ಇವತ್ತು ಕೊಟ್ಟೆ ಅಷ್ಟೇ.
ನನಗೆಲ್ಲ ಗೊತ್ತು ಕಣ್ರಿ, ನೀವು ಅಕ್ಕನಿಗೋಸ್ಕರ ಎಷ್ಟೆಲ್ಲ ಮಾಡ್ತೀರಾ, ಅಕ್ಕನ ಬಗ್ಗೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು. ಯಾರೇ ಆಗಲಿ ಇನ್ನೊಂದು ಮದುವೆ ಆದ ತಕ್ಷಣ ಇನ್ನೊಬ್ಳು ಹೆಂಡ್ತಿ ಇದ್ದಾರೆ ಅನ್ನೋ ಥರನಾದರೂ ಬಿಹೇವ್ ಮಾಡ್ತೀರಾ. ಆದರೆ ನೀವು ಯಾವತ್ತೂ ಆ ಥರ ಬಿಹೇವ್ ಮಾಡೇ ಇಲ್ಲ. ಮುಂದೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ, ಆ ಪ್ರೀತಿನ ಸೌಮ್ಯ ಅಕ್ಕನಿಂದ ಇನ್ನೊಬ್ರಿಗೆ ಹಂಚಕ್ಕೆ ಎಷ್ಟು ಟೈಮ್ ತಗೊಂಡಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ಎಲ್ಲೋ ಒಂದು ಸ್ವಲ್ಪ ಡೌಟು, ಹೆಣ್ಮಕ್ಳೆಲ್ಲ ಈ ಥರ ಚಿಕ್ಕ ಪುಟ್ಟ ಒಡವೆಗಳ ವಿಚಾರದಲ್ಲಿ, ಬಟ್ಟೆ ವಿಚಾರದಲ್ಲೇ ಜಗಳ ಆಡೋದು ಜಾಸ್ತಿ, ಮನಸ್ಥಿತಿ ಬರೋದು, ಮನಸ್ತಾಪಗಳು ಅವೆಲ್ಲ ಬರೋದು ಜಾಸ್ತಿ. ಎಷ್ಟೇ ಆದರೂ ಹೆಣ್ಮಕ್ಳು ಮನಸ್ಥಿತಿ ನೋಡಿರೋರಲ್ವ ನಾವು, ಅದಕ್ಕೆ ಕೇಳಿದೆ ಅಷ್ಟೇ.
ಹೌದೌದು, ಇನ್ನು ಯಾವ ಥರ ತಾನೇ ಹೆಣ್ಮಕ್ಳು ಯೋಚನೆ ಮಾಡ್ತೀರಾ ಬಿಡಿ. ಯಾವಾಗೂ ಒಡವೆ ಬಟ್ಟೆ ಮೇಲೇ ಕಣ್ಣು ನಿಮಗೆ. ಯಾವತ್ತು ನಿಮ್ಮಿಬ್ಬರು ಬೆಲೆ ಗೌರವ ಯಾರ ಮುಂದೆ ಕಮ್ಮಿ ಆಗಕ್ಕೆ ಮಾತ್ರ ನಾನು ಬಿಡಲ್ಲ. ನೀವಿಬ್ಬರು ಯಾವಾಗೂ ಈಕ್ವಲ್ಲೇ ಅಂತಲೇ ನಾನು ಎಲ್ಲರ ಮುಂದೆ ತೋರಿಸೋದು. ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಕಾಗಿಲ್ಲ. ಈಗ ನಿದ್ದೆ ಬರ್ತಿದ್ದೆ ಕಣೆ. ಎಷ್ಟೈತೆ ಟೈಮು?
ಇನ್ನೂ ಏನು ಮಾತಾಡ್ತಾನೆ ಇರ್ತೀರಲ್ಲ, ಅವಾಗಿಂದ ಹೇಳ್ತಿದ್ದೀನಿ ಟೈಮ್ ಆಯಿತು ಟೈಮ್ ಆಯಿತು ಅಂತ. ಬೆಳಗಿನ ಜಾವ 4 ಗಂಟೆ ಆಗಿದೆ, ಇಲ್ಲಿವರೆಗೂ ಮಾತಾಡ್ತಾನೆ ಇದ್ದೀರಾ.
ಮತ್ತೆ ಏನು ಒಂದು ದಿನದ ಎರಡು ದಿನದ 2.5 ವರ್ಷದ ಮಾತು ಮುಗಿಬೇಡವಾ?
ಸರಿ, ಇವಾಗಲಾದರೂ ಮಲ್ಕೊಳ್ಳಿ, ಟೈಮ್ ಆಯಿತು.
Once again wish you many more happy returns of the day Roopa.
Thank you ರೀ, thank you so much. ನನ್ನ ಜೀವನದಲ್ಲೇ ಇದು ಮರೆಯಲಾಗದಂಥ ಬರ್ತಡೇ ಅಂತ ಅನಿಸುತ್ತೆ. ಯಾವತ್ತೂ ಈ ಬರ್ತಡೇನ ಮರೆಯಲ್ಲ ಕಣ್ರಿ.
Okay, bye, good night.
<laughs> ಇದು ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗು.
ನನಗಿದು ಗುಡ್ ನೈಟೇ ಕಣೆ.
ಟೈಮ್ ಎಷ್ಟಾಯಿತು? ಅವಾಗ 6:30 ಆಗಿದೆಯಲ್ಲ. ಇವತ್ತು ನಾನು ಎಷ್ಟೊತ್ತಾದರೂ ಎದ್ದೇ ಇಲ್ಲಲ್ಲ. ರೂಪ ಎದ್ದಿದೆ ಇಷ್ಟೊತ್ತಿಗೆ ಕಾಫಿ ಏನಾದರೂ ಮಾಡ್ಕೊಂಬಂದು ಕೊಟ್ಟಿರೋಳು, ಎದ್ದೇಳಿ ಅಕ್ಕ ಎದ್ದೇಳಿ ಪುನಿ ಅಂತ. ಇವತ್ತು ರೂಪ ಇಲ್ಲ, ಪುನಿನೂ ಇಲ್ಲ, ಅದಕ್ಕೆ ಚೆನ್ನಾಗಿ ಮಲಗ್ಬಿಟ್ಟಿದ್ದೀನಿ ಅನಿಸುತ್ತೆ. ಅವಾಗ 6:30 6:45 ಆಗ್ತಿದೆ. ಹೌದು, ಇವತ್ತು ರೂಪನ್ ಬರ್ತಡೆ. ನೈಟೇ ಫೋನ್ ಮಾಡ್ತೀನಿ ಅಂದರೆ ಪುನಿ ಬೇಡ, ಬೆಳಗ್ಗೆ ಫೋನ್ ಮಾಡು ಅಂತ ಹೇಳ್ದ. ಮಾಡೋದೋ ಬೇಡವೋ, ಇನ್ನು ಎದ್ದಿರ್ತಾರೋ ಇಲ್ವೋ, ಮೊದಲೇ ಆಚೆ ಹೋಗಿದ್ದಾರೆ. ಈಗ ಫೋನ್ ಮಾಡಿದರೆ ಅವ್ರಿಗೆ ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೋ ಏನೋ. ಏನು ಮಾಡೋದು, ಫೋನ್ ಮಾಡೋದೋ ಬೇಡವೋ? ನೋಡೋಣ, ಮಾಡೇ ಬಿಡೋಣ ಒಂದ್ಸರಿ ಫೋನು. ಬರ್ತಡೇ ವಿಶ್ ಮಾಡೋಕೆ ತಾನೇ ಮಾಡ್ತಿರೋದು, ನಾನೇನು ಅವ್ರಿಗೆ ಡಿಸ್ಟರ್ಬ್ ಮಾಡ್ತಿಲ್ಲಲ್ಲ. ಇದೇನಿದು ರಿಂಗ್ ಆಗ್ತಿದ್ರೆ ಇವಳು ಎತ್ತುತ್ತಿಲ್ಲಲ್ಲ. ಇನ್ನೊಂದ್ಸರಿ ಮಾಡಿ ನೋಡ್ತೀನಿ. ಹಲೋ ಅಕ್ಕ. ಸಾರಿ ರೂಪ, ನೀನು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ, ನೀನು ಇನ್ನೂ ಮಲಗಿದ್ಯಾ ಅನ್ಸುತ್ತೆ. ಸರಿ ಮಲಕೋ. ಪರವಾಗಿಲ್ಲ ಅಕ್ಕ, ಹೇಳಿ. ಹುಟ್ಟು ಹಬ್ಬದ ಶುಭಾಶಯಗಳು ರೂಪ. Thanks ಅಕ್ಕ, thank you so much. ಈ ರಾತ್ರಿನೇ ಫೋನ್ ಮಾಡೋಣ ಅನ್ಕೊಂಡಿದ್ದೆ ಕಣೆ, 12 ಗಂಟೆ 12:30ಗೆ. ಆದರೆ ಪುನಿ ಅಷ್ಟೊತ್ತಲ್ಲೆಲ್ಲ ಫೋನ್ ಮಾಡಬೇಡ, ನಿನ್ನ ಆರೋಗ್ಯ ಕೆಡಿಸ್ಕೊಂಡು ಯಾಕೆ ಎದ್ದಿರ್ತೀಯಾ, ಮಲ್ಕೋ, ಬೆಳಗ್ಗೆ ಫೋನ್ ಮಾಡುವಂತೆ ಅಂತ ಹೇಳ್ದ. ಅದಕ್ಕೆ ನೈಟ್ ಮಾಡಲಿಲ್ಲ, ಸಾರಿ. ನೀವು ನೈಟೆಲ್ಲ ಅಷ್ಟೊತ್ತಿನ ತನಕ ಇದ್ದರೆ ನಿಮಗೆ ತಲೆನೋವು ಬರುತ್ತೆ ಅಂತ ಗೊತ್ತಲ್ವಾ? ಸುಮ್ಮನೆ ಯಾಕೆ ನೀವು ಅಷ್ಟೊತ್ತಲ್ಲೆಲ್ಲ ಕಾಲ್ ಮಾಡೋಕೆ ಹೋಗ್ತಿದ್ರಿ ಹೇಳಿ? ಅವ್ರು ಹೇಳಿರೋದು ಕರೆಕ್ಟೇನೆ. ಅದಕ್ಕೆ ಕಣೆ ಪಕ್ಕದಲ್ಲಿ ಪುನಿ ಇರ್ತಾನೆ ಬೈತಾನೆ ಅಂತ ಮಾಡಲಿಲ್ಲ. ಏನು ಎಲ್ಲ ಚೆನ್ನಾಗಿ ನಡೀತಾ? ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಹೇಗಾಯ್ತು?
ಅಕ್ಕ, ಎಲ್ಲ ಚೆನ್ನಾಗೇ ನಡೀತು. ಮತ್ತೆ ನೀನು ಪುನಿ ಇನ್ನೂ ಒಂದಾದ್ರೂ ಇನ್ನು ಮತ್ತೆ ಅದೇ ದೂರನೇನಾ? ಅಕ್ಕ, ಅದು ಅದು ನೀವೇನು ಅನ್ಕೋತಿದ್ದೀರಾ? ಹಂಗೇನೋ ನೀವಿಬ್ರು ಒಂದಾಗಿದ್ದೀರಾ ಅಂತ ಅನ್ನಿಸ್ತಿದೆ ಕಣೆ, ನಿಜನಾ? ನನಗೆ ಬೇಕಾಗಿರೋದು ಅದೇನೆ. ನನ್ನಿಂದ ನಿನ್ ಜೀವನ ಹಾಳಾಗೋಯ್ತಲ್ಲ ಅಂತ ಹೇಳಿ ಅದೇ ಮನ್ಸಲ್ಲಿತ್ತು ಕಣೆ. ಯಾವಾಗಪ್ಪ ಪುನಿ ನಿನ್ನನ್ನು ಅಕ್ಸೆಪ್ಟ್ ಮಾಡ್ತಾನೆ ಅಂತ ಕಾಯ್ಕೊಂಡಿದ್ದೇನೆ ರೂಪ. ನಿಜವಾಗೂ ನಾನು ನನ್ನಿಂದ ನಿನ್ನ ಜೀವನ ಹಾಳಾಗೋಯ್ತಲ್ಲ, ಕರ್ಕೊಂಬಂದ್ಬಿಟ್ನಲ್ಲ, ಕರ್ಕೊಂಬಂದು ಮದುವೆ ಮಾಡ್ಸಿದ್ನಲ್ಲ ಪುನಿಗೆ ಅಂತ ಎಷ್ಟು ನಾನು ಕೊರಗ್ತಿದ್ದೆ ಗೊತ್ತಾ ದಿನ. ಇವತ್ತು ಆ ಫೀಲಿಂಗ್ ನನಗೆ ಕಮ್ಮಿ ಆಯ್ತಪ್ಪ. ಇಲ್ಲಾಂದ್ರೆ ಪುನಿ ಇದೇ ಥರ ನಿನ್ನನ್ನು ದೂರ ಮಾಡ್ತಿದ್ರೆ ನಿಜವಾಗೂ ನಿನ್ನ ಜೀವನ ಹಾಳು ಮಾಡ್ದಿನಲ್ಲಪ್ಪ ಅನ್ನೋ ಕೊರಗು ಯಾವಾಗೂ ಇರ್ತಿತ್ತು. ಈಗಲಾದರೂ ಚೆನ್ನಾಗಿದ್ದೀರಲ್ಲ, ಅಷ್ಟೇ ಸಾಕು. Thanks ಅಕ್ಕ, ನಿಜವಾಗೂ ಇವತ್ತು ತುಂಬ ಖುಷಿ ಆಗ್ತಿದೆ ನನಗೆ. ನಿಮ್ಮ ಜೀವನದಲ್ಲಿ ನನ್ನನ್ನು ಒಬ್ಬಳನ್ನ ಮಾಡ್ಕೊಂಡ್ರಲ್ಲ, ನಿಮ್ಮಿಬ್ಬರ ಜೊತೆ ನನ್ನನ್ನು ಒಬ್ಬಳನ್ನ ಸೇರಿಸ್ಕೊಂಡು ನಿಮ್ಮದ್ರಲ್ಲಿ ನನಗೂ ಅರ್ಧ ಭಾಗ ಕೊಟ್ಟಿದ್ರ ಎಲ್ಲದರಲ್ಲೂ, ತಾಳಿಲಾಗಿರ್ಬೋದು, ಪ್ರೀತಿಲೇ ಆಗಿರ್ಬೋದು, ಎಲ್ಲದರಲ್ಲೂ ಅರ್ಧ ಭಾಗ ಕೊಟ್ಟು ನನ್ನನ್ನು ನಿಮ್ಮವಳನ್ನಾಗಿ ಮಾಡ್ಕೊಂಡಿದ್ರ. Thank you ಅಕ್ಕ, thank you so much. ಇಷ್ಟು ದಿನ ನಿಮ್ಮಿಬ್ರು ಮಧ್ಯೆ ಬಂದು ನಾನೇ ತಪ್ಪು ಮಾಡಿದ್ದೇನಪ್ಪ, ಹೋಗ್ಬಿಡ್ಬೇಕು ಅಂತೆಲ್ಲ ಯೋಚನೆ ಮಾಡ್ತಿದ್ದೆ ಅಕ್ಕ. ಆ ಥರ ಎಲ್ಲ ಯೋಚನೆ ಮಾಡಿದ್ಯಾ ನೀನು? ಅಂದರೆ ಅಕ್ಕ, ಇದು ಬಲವಂತವಾಗಿ ಹುಟ್ಟೋ ಪ್ರೀತಿ ಅಲ್ಲ ಅಲ್ವಾ? ಅದಕ್ಕೆ ಸುಮ್ಮನೆ ಯಾಕೆ ನೀವು ಎಲ್ಲರೂ ಅವ್ರಿಗೆ ಫೋರ್ಸ್ ಮಾಡ್ತಿದ್ದು ನೋಡಿ, ನನ್ನಿಂದನೇ ಇವರೆಲ್ಲ ಕಷ್ಟಪಡ್ತಾರೆ, ಇನ್ನೇ ನೀವು ಹುಷಾರಾದ್ರಿ ಹೋಗ್ಬಿಡ್ಬೇಕು ಅಂತೆಲ್ಲ ಯೋಚನೆ ಮಾಡಿದ್ದೆ ಅಕ್ಕ. ನೀನು ಯೋಚನೆ ಮಾಡಿಬಿಟ್ರೆ ಬಿಟ್ಬಿಡ್ತೀವಾ? ನಿನ್ನನ್ನು ಮದುವೆ ಮಾಡ್ಕೊಂಡ್ ಬಂದಿದ್ದು ಯಾಕೆ? ಥರ ನಿನ್ನ ಜೀವನ ಅತಂತ್ರ ಮಾಡಕ? ಈಗೆಲ್ಲ ಸರಿ ಹೋಯ್ತಲ್ಲ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ ಬಿಡು. ಆಮೇಲಾದ್ರೂ ಖುಷಿ ಖುಷಿಯಾಗಿರು, ನಿನ್ನ ಜೀವನ ಸರಿ ಹೋಯ್ತಲ್ಲಪ್ಪ ಅಂತ ನನಗೂ ತುಂಬ ಖುಷಿ ಆಗ್ತಿದೆ. Once again wish you happy birthday Roopa. Thank you ಅಕ್ಕ, thank you so much. Sir ಇನ್ನೂ ಮಲಗಿದಾರೋ? ಸೌಂಡ್ ಇಲ್ಲ? ಹ್ಞೂ ಅಕ್ಕ, ನೈಟು ಬರ್ತ್ಡೇ ಸೆಲೆಬ್ರೇಷನ್ ಅಂತೆಲ್ಲ ಲೇಟ್ ಆಯ್ತಲ್ವಾ, ಅದಕ್ಕೆ ಇನ್ನೂ ಮಲಗಿದ್ದಾರೆ. ಎಬ್ರಿಸಿ ಕೊಡ್ಲಾ? ಏನು ಬೇಡ, ಎದ್ಮೇಲೆ ಅವನೇ ಫೋನ್ ಮಾಡ್ತಾನೆ. ಅವ್ನು ಫೋನ್ ಮಾಡದೆ ಇರಲ್ಲ ಅಂತ ನನಗೆ ಗೊತ್ತು. ಎದ್ದಿಲ್ಲ, ಅದಕ್ಕೆ ಅವ್ನು ನನ್ನ ಜೊತೆ ಮಾತಾಡ್ತಿಲ್ಲ. ಎದ್ಮೇಲೆ ಫಸ್ಟ್ ಫೋನ್ ಮಾಡೋದೇ ಅವ್ನು ನನಗೆ, ನೋಡ್ತಾ ಇರು. ಅಕ್ಕ, ಅದು ಗೊತ್ತು ನನಗೆ. ಸರಿ ಸರಿ, ಅವನು ಇನ್ನು ಡಿಸ್ಟರ್ಬ್ ಮಾಡಬೇಡ. ಓಕೆ, ಮಲ್ಕೋ. ಬಾಯ್. ಬಾಯ್ ಅಕ್ಕ. ಇಷ್ಟು ದಿನ ರೂಪನ ಜೀವನ ಹಾಳು ಮಾಡಿದ್ನಲ್ಲಪ್ಪ ಅಂತ ಭಯ ಆಗ್ತಿತ್ತು. ಪುನಿ ಮನಸ್ಸಲ್ಲಿ ಏನಿದೆಯೋ ಏನೋ ಗೊತ್ತಾಗದೆ ಪುನಿ ಒಪ್ಕೋತಾನೋ ಇಲ್ಲ ಅವಳ ಅಂತ ಇಷ್ಟು ದಿನ ಚಿಂತೆ ಮಾಡ್ತಿದ್ದೆ. ಸದ್ಯ ಇವತ್ತು ಅವಳ ಜೀವನಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಇವತ್ತು ನನಗೆ ಸಮಾಧಾನ ಆಗ್ತಿದೆ. ಹಿಂಗಾದ್ರೂ ಚೆನ್ನಾಗಿರ್ಲಿ ಬಿಡು ಅವರಿಬ್ರು. ಅಮ್ಮಯ್ಯ, ಅತ್ತೆ ಏನು ಮಾಡ್ತಿದ್ದಾರೆ? ಹೋಗಿ ಫಸ್ಟು ಒಂದು ಲೋಟ ಕಾಫಿ ಕುಡಿಬೇಕು. ಕಾಫಿ ಮಾಡ್ಕೊಂಡು ಕುಡಿದು ಏನಾದರೂ ಇನ್ಮೇಲೆ ಸಣ್ಣ ಪುಟ್ಟ ಕೆಲಸ ಮಾಡಬೇಕು. ಇಷ್ಟು ದಿನ ನನ್ನ ಮನ್ಸಿನ ಮೇಲೆ ಕೂರಿಸ್ಬಿಟ್ಟು ಒಂದು ಕೆಲಸ ಮಾಡೋಕ್ಕೆ ಬಿಟ್ಟಿಲ್ಲ. ಇನ್ಮೇಲಾದರೂ ಸಣ್ಣ ಪುಟ್ಟ ಕೆಲಸ ಮಾಡೋಣ. ಬರಲಾ? ಕಾಫಿ ಕುಡ್ದು ಬರ್ತೀನಿ ಹೋಗಿ. ಊರಲ್ಲಿ ತುಂಬ ಮಳೆ ಬರ್ತಿದೆ, ಅದಕ್ಕೆ ವಿಡಿಯೋದಲ್ಲಿ ತುಂಬ ಸೌಂಡು. ಇಷ್ಟೊತ್ತಿನ ತನಕ ಎಷ್ಟು ವೆಯ್ಟ್ ಮಾಡಿದ್ರು ಮಳೆನೇ ನಿಲ್ತಿಲ್ಲ, ತುಂಬ ಸೌಂಡು. ಈ ವಿಡಿಯೋದಲ್ಲಿ ಡಿಸ್ಟರ್ಬೆನ್ಸ್ ಇದೆ, ಏನು ಅನ್ಕೋಬೇಡಿ. ಬಾಯ್.